ನಾನು ಹೇಳ್ದೆ, ನೀವು ಮೊದಲು Gowri Habbaವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ನೀವು ಗಣಪತಿಯನ್ನು ಕೂರಿಸುವಂತಹ ಮಂಟದ ಮಂಟಪದ ಬಲಭಾಗದಲ್ಲಿ ಗೌರಿಯ ಪ್ರತಿಷ್ಠಾಪನೆಯನ್ನು ಹಕ್ಕಿಯನ್ನು ಹರಡಿ ಹಕ್ಕಿಯ ಮೇಲೆ ಆ ಗೌರಿಯನ್ನು ಕೂರಿಸಿ, ಜೊತೆಯಲ್ಲಿ ಆ ಬಾಗಿನವನ್ನು ರೆಡಿ ಮಾಡಿ, ಬಾಗಿನದಲ್ಲಿ ಕೊಬ್ಬರಿ, ಬೆಲ್ಲ, ಅಕ್ಕಿ, ಬೇಳೆ, ಕಡಲೆ, ಹುರುಗಡ್ಲೆ ಅಂತೀವಲ್ಲ ಅದು, ಮತ್ತು ಸಿಹಿ ತಿನಿಸುಗಳೆಲ್ಲವೂ ಸಹ ಬಾಗಿನವನ್ನಾಗಿ ಮೊರದಲ್ಲಿಡಬೇಕು. ಮೊರದಲ್ಲಿಟ್ಟು ಪೂಜೆಯನ್ನು ಮಾಡಿ ಅನಂತರದಲ್ಲಿ ಗಣೇಶನ ಆರಾಧನೆ ಮಾಡಬೇಕು. ಆ ಪೂಜೆ Gowri Habba ಪೂಜೆ ಆದ ನಂತರದ ಎಲ್ಲವೂ ಹಾಗೆ ಇರುತ್ತೆ. ನಂತರದಲ್ಲಿ Vinayakha ನ ಹಬ್ಬ. Vinayakha ನ ಹಬ್ಬ ಶನಿವಾರ ಬಂದಿದೆ. ಶನಿವಾರ ನಾವು ಪ್ರಾತಃ ಕಾಲದಲ್ಲಿ ಆರಾಧನೆ ಮಾಡಬೇಕು. ಅತ್ಯಂತ ಶುಭವಾಗಿರುವಂಥ ದಿನ, ಶುಭ ನಕ್ಷತ್ರ, ಶುಭಯೋಗ, ಶುಭ ಗಳಿಗೆಯಲ್ಲಿ ಕೂಡಿ ಬಂದಿರುವಂತಹ ಹಬ್ಬ. ಅದರಲ್ಲೂ ಸಹ ಬೆಳಗ್ಗೆ ಐದು ಗಂಟೆಯಿಂದಲೂ ಸಹ ಒಂಬತ್ತು ಗಂಟೆವರೆಗೂ ಶುಭವಾಗಿರುವಂಥ ಒಂದು ಮುಹೂರ್ತ ಸಿಗುತ್ತೆ. ಅದನಂತರದಲ್ಲಿ ಹತ್ತುವರೆಯ ನಂತರದಲ್ಲಿ ಹತ್ತುವರೆಯಿಂದ ಎರಡು ಗಂಟೆ ತನಕನೂ ಶುಭವಾಗಿರುವಂಥ ಮುಹೂರ್ತ ಸಿಗುತ್ತೆ. ಆದ್ದರಿಂದ ವಿನಾಯಕನನ್ನು ಮನೆಗಳಲ್ಲಿ ಪ್ರತಿಷ್ಠಾಪನೆಗಳು ಮಾಡಬೇಕು ಅಂತ ಅಂದಾಗ ನಾವು ಒಂಬತ್ತು ಗಂಟೆ ತನಕನೂ ಮಾಡ್ಬೋದು. ಒಂಬತ್ತರಿಂದ ಹತ್ತುವರೆ ಶನಿವಾರ ರಾಹುಕಾಲ ಬರುತ್ತೆ. ಅದರಿಂದ ಪ್ರಾತಃ ಕಾಲದಲ್ಲಿ ಮಾಡುವಂಥದ್ದು ಸೂಕ್ತ ಅಂತ ಹೇಳ್ತಾ, ನಂತರದಲ್ಲಿ ವಿನಾಯಕನಿಗೆ ವಿಶೇಷವಾದಂತಹ ತಿನಿಸುಗಳನ್ನು, ಸಿಹಿಯನ್ನು ಮಾಡುವಂಥದ್ದು. ನೀವು ಒಂದು ಅಂಗಡಿಯಿಂದಲೋ ಅಥವಾ ಒಂದು ಹೊರಗಡೆಯಿಂದ they Ganapathi ದೇವರನ್ನು ತರಬೇಕಾದ್ರೆ ನೀವು ಮೊದಲು ಒಂದು ವಸ್ತ್ರವನ್ನು ತೆಗೆದುಕೊಂಡು ಅಲ್ಲಿ ಸಣ್ಣದಾದಂಥ ಒಂದು ಆರಾಧನೆಗಳನ್ನು ಮಾಡಿ, ಒಂದು ಗಂಧಕಡ್ಡಿ ಹಚ್ಚಿ ಒಂದು ಕಾಯಿ ಹೊಡೆದು ಪೂಜೆಯನ್ನು ಮಾಡಿ, ಅನಂತರದಲ್ಲಿ ಅದನ್ನು ನಮ್ಮ ಮನೆಗೆ ತಂದ ನಂತರದಲ್ಲಿ ಅದಕ್ಕೆ ಸ್ವಾಗತವನ್ನು ಮಾಡಿ, ಒಂದು ಸ್ವಾಗತ ಅಂದ್ರೇನು, ಒಂದು ಕೆಂಪು ನೀರಿನ ಹಾರತಿಯನ್ನು ಮಾಡುವ ರೀತಿಯಲ್ಲಿ ಒಂದು ಸ್ವಾಗತವನ್ನು ಮಾಡಿಕೊಂಡು ವಿನಾಯಕನಿಗೆ ಒಂದು ಮಂಟಪವನ್ನು ನಿರ್ಮಾಣವನ್ನು ಮಾಡಿ, Vinayakha ಇಡುವುದಕ್ಕಿಂತಲೂ ಮುಂಚೆ ಬೆನಕನ್ನಿಡಬೇಕು. ಒಂದು ಸಗಣಿಯ ಬೆನಕನನ್ನು ಮಾಡಿ ಬೆನಕನನ್ನಿಟ್ಟು ಅನಂತರದ ವಿನಾಯಕನ ಪ್ರತಿಷ್ಠಾಪನೆಗಳನ್ನು ಮಾಡಿ, ನಿಮಗೆ ಕೈಲಾದಂತಹ ಸಾಧ್ಯವಾದಂತಹ ನಿಮಗೆ ಎಷ್ಟು ಬರುತ್ತೆ ಆ ರೀತಿ ಭಕ್ತಿಪೂರ್ವಕವಾಗಿ ಆರಾಧನೆ ಮಾಡಿ. ನಮಗೆ ಮಂತ್ರ ಬರಲ್ಲ ಅನ್ನುವಂಥ ಅವಶ್ಯಕತೆಗಳಿಲ್ಲ, ನಮಗೆ ಆರಾಧನೆ ಮಾಡೋಕ್ಕೆ ಗೊತ್ತಾಗೋಲ್ಲ ಅನ್ನೋಂಥ ಅವಶ್ಯಕತೆಗಳೂ ಬರೋದಿಲ್ಲ. ನಮಗೆ ಶಕ್ತ್ಯಾನುಸಾರವಾಗಿ ನಾವು ಆರಾಧನೆಯನ್ನು ಮಾಡ್ಬೋದು. ಸುಲಭವಾಗಿ ಪ್ರತಿಯೊಂದು ದೇವರಿಗಿಂತಲೂ ಅತ್ಯಂತ ಸರಳ ರೀತಿಯಲ್ಲಿ ಸುಲಭವಾಗಿ ಒಲಿದು ವರವನ್ನು ಕೊಡುವಂಥವನು ಮಹಾಗಣಪತಿ. ಆದ್ದರಿಂದ ಇಂತಹ ನಿಬಂಧನೆಗಳು ಅಂತ ಏನು ಇರೋದಿಲ್ಲ. ಆದರೆ ಶ್ರದ್ಧಾ ಶ್ರದ್ಧಾಪೂರ್ವಕವಾಗಿ ಮಾಡಬೇಕು. ನಾನು ಆಗಲೇ ಮೊದಲು ವಿ ಬೆನಕನನ್ನು ಇಡಬೇಕು, ಅಂದರೆ Ganapathi ಮೂರ್ತಿಯನ್ನು ಇಡಬೇಕು, ಗಣಪತಿಗೆ ವಸ್ತ್ರವನ್ನು ಧರಿಸಬೇಕು, ಒಂದು ಮೂರೆಳೆ ಇರುವಂಥ ಜನಿವಾರವನ್ನು ಧರಿಸಬೇಕು, ಬ್ರಹ್ಮಚಾರಿ ಮಹಾಗಣಪತಿ. ಅನಂತರದಲ್ಲಿ ನಿಮಗೆ ಸಾಧ್ಯವಾದ ಯಾವ ರೀತಿಯಲ್ಲಿ ಬರುತ್ತೆ ಆರಾಧನೆಯನ್ನು ಮಾಡಿ, ಮತ್ತು ನೈವೇದ್ಯದಲ್ಲಿ ಕಡುಬು ಕರ್ಜಿಕಾಯಿ ಅಂತೂ ವಿನಾಯಕನಿಗೆ ಅದು ಇಡಲೇಬೇಕು, ಅತ್ಯಂತ ಪ್ರಿಯವಾಗಿರುವಂತಹ ಭೋಜನ. ಅನಂತರದಲ್ಲಿ ನೀವು ಕಡಲೆಕಾಳು ಉಸ್ತಿ ಮಾಡ್ತೀರಿ, ಮತ್ತೊಂದು ಏನೇನೋ ಬೇರೆ ಬೇರೆ ಮಾಡ್ಕೊಳ್ತೀರಿ, ಅದೇನು ಬೇಕಾದರೂ ಮಾಡಿ. ವಿನಾಯಕನಿಗೆ ಅತ್ಯಂತ ಪ್ರಿಯವಾದಂತಹ ಭೋಜನ ಕಡುಬು ಮತ್ತು ಕರ್ಜಿಕಾಯಿ.
ಅದನ್ನೇ ಇಡಿ. ಅನಂತರದಲ್ಲಿ ಸಾಯಂಕಾಲ ಸಾಧ್ಯವಾದರೆ ಒಂದು ಆರಾತಿ, ಒಂದು ಭಜನೆ ಅದನ್ನೇನಾದರೂ ಮಾಡ್ಕೊಳ್ಬೋದು. ಆದ್ದರಿಂದ ಭಯಭಕ್ತಿಯಿಂದ ಮಾಡಿ. ಸಾಧ್ಯವಾದರೆ ಸಾಯಂಕಾಲನೇ ವಿಸರ್ಜನೆಯನ್ನು ಮಾಡ್ಬೋದು, ಇಲ್ಲಾಂದರೆ ಭಾನುವಾರ ಮಾಡ್ಬೋದು, ಅಥವಾ ಸೋಮವಾರ ತನಕನೂ ಮಾಡ್ಬೋದು. ಮಂಗಳವಾರ ಆಗಲ್ಲ, ಬುಧವಾರ ಮಾಡ್ಬೋದು. Vinayakha ನ ಹಬ್ಬ, Gowri Habba ಅಂತೂ ಅತ್ಯಂತ ಪ್ರಶಸ್ತವಾಗಿ ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಬಂದಿದೆ.